ಸ್ನೇಹಿತರೆ ನಮಸ್ಕಾರ. ಒಂದು ಕಡೆ ದರ್ಶನ್ ವಿಚಾರದಲ್ಲಿ ಭಾರಿ ಸಂಚಲನಗಳು, ಭಾರಿ ಬೆಳವಣಿಗೆಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ಸದ್ಯ ಇರದ ರೀತಿಯಲ್ಲಿ ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗಳು, ಭಾರಿ ಒಂದೊಂದು ರೀತಿಯಾದಂಥ ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಕರ್ನಾಟಕದ ರಾಜ್ಯ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಸರ್ಕಾರಕ್ಕೆ ಈಗ ಹೊಸದೊಂದು ಟೆನ್ಷನ್. ಅದೇನು ಅಂತ ಹೇಳಿದ್ರೆ, ಈಗ ಮುಂಬರುವಂಥ ಉಪಚುನಾವಣೆ, ಲೋಕಸಭೆ ಚುನಾವಣೆ ಆಯಿತು. ಲೋಕಸಭೆ ಚುನಾವಣೆಯ ಬೆನ್ನಲ್ಲೇ ಯಾರೆಲ್ಲ ಎಂ ಎಲ್ ಎಗಳು ಲೋಕಸಭೆ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ರು ನೋಡಿ, ಆ ಕ್ಷೇತ್ರದಲ್ಲಿ ಉಪಚುನಾವಣೆ ಆಗಬೇಕು. ಆ ಉಪಚುನಾವಣೆಯ ಬಗ್ಗೆ ಈಗ ಸಹಜವಾಗಿ ಭಾರಿ ಕುತೂಹಲಗಳು ಗರಿಗೆದರುತ್ತಿದ್ದಾವೆ. ಶತಯಗತಯ ಮತ್ತೆ ಕಾಂಗ್ರೆಸ್ ಈ ಉಪಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂಥ ಶತಪ್ರಯತ್ನವನ್ನು ಮಾಡ್ತಾ ಇದ್ರೆ, ಈಗಾಗಲೇ ಸರ್ಕಾರವನ್ನ, ಕೇಂದ್ರದಲ್ಲಿ ಸರ್ಕಾರವನ್ನ ರಚಿಸಿರುವಂತಹ ಬಿಜೆಪಿ ಮತ್ತು ರಾಜ್ಯದಲ್ಲಿ ಉತ್ತಮವಾದಂಥ ಸಾಧನೆಯನ್ನೇ ಮಾಡಿರುವಂತಹ ಬಿಜೆಪಿ ಮತ್ತು ಜೆ ಡಿ ಎಸ್ ಒಟ್ಟಿಗೆ ಈ ಚುನಾವಣೆಯನ್ನು ಕೂಡ ಎದುರಿಸಬೇಕು ಮತ್ತು ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂತಹ ಲೆಕ್ಕಾಚಾರವನ್ನು ಮಾಡಿಕೊಂಡಿದೆ. ಅದರಲ್ಲೂ ಕೂಡ ಈಗ ಹೆಚ್ಚು ಹೆಚ್ಚು ಕುತೂಹಲನ ಕೆರಳಿಸಿರುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಹೌದು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಸಂಸದರಾಗಿ, ಕೇಂದ್ರ ಸಚಿವರಾಗಿ ಅಧಿಕಾರವನ್ನ ವಹಿಸಿಕೊಂಡ ಆಗಿದೆ. ಹೀಗಾಗಿ ಚನ್ನಪಟ್ಟಣಕ್ಕೆ ಈಗ ಮರುಚುನಾವಣೆ ಆಗಲೇಬೇಕು, ಅಲ್ಲಿಗೆ ಶಾಸಕರನ್ನ ಆಯ್ಕೆ ಮಾಡಬೇಕು. ಈ ಮರುಚುನಾವಣೆಯಲ್ಲಿ ಯಾರು ಅಭ್ಯರ್ಥಿ ಅನ್ನೋದು ಈಗಿರುವಂತಹ ಕುತೂಹಲ. ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಆಗ್ತಾರೆ, ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ಅಖಾಡಕ್ಕೆ ಇಳಿತಾರೆ ಅನ್ನೋದು ಈಗ ಭಾರಿ ಕುತೂಹಲವನ್ನು ಕೆರಳಿಸಿರುವಂತದ್ದು. ಈಗಾಗಲೇ ನಿಮಗೆ ಬಹುಶಃ ಈ ಬಗ್ಗೆ ಒಂದಷ್ಟು ಅನುಮಾನಗಳಿರ್ಬೋದು, ಯಾರ್ಯಾರು ಕ್ಯಾಂಡಿಡೇಟ್ ಆಗಬಹುದು ಅನ್ನುವಂಥದ್ದು, ಜೊತೆಗೆ ಅದರ ಹಿಂದಿನ ಲೆಕ್ಕಾಚಾರ ಏನು. ಇಲ್ಲಿ ಕಾಂಗ್ರೆಸ್ ತನ್ನ ಗೇಮ್ ಚೇಂಜ್ ಅನ್ನೇ ಮಾಡ್ಕೊಂಡ್ಬಿಟ್ಟಿದೆ. ಈ ಚುನಾವಣೆಯಲ್ಲಿ ಗೇಮ್ ಚೇಂಜ್ ಅನ್ನೇ ಮಾಡ್ಕೊಳ್ಳುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದಕ್ಕಾಗಿ C M D C M ಇಬ್ರು ಕೂಡ ಇಬ್ರು ಕೂಡ ಭಾರಿ ಚರ್ಚೆಯನ್ನ ನಡೆಸಿ ಒಬ್ಬ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಬೇಕು ಅನ್ನುವಂಥದ್ದು ಈಗ ಮಾಡ್ತಿರುವಂಥ ಲೆಕ್ಕಾಚಾರ. ಹಾಗಾದ್ರೆ ಈ ಚನ್ನಪಟ್ಟಣ ಉಪಚುನಾವಣೆಯ ಕದನ ಕಣ ಹೇಗಿದೆ, ಇಲ್ಲಿ ಯಾವೆಲ್ಲ ಅಭ್ಯರ್ಥಿಗಳು ಕಣಕ್ಕೆ ಇಳಿಬಹುದು ಮತ್ತು ಅದರ ಹಿಂದಿನ ಸೋಲು ಗೆಲುವಿನ ಲೆಕ್ಕಾಚಾರ ಹೇಗಿದೆ, ಇವೆಲ್ಲದರ ಬಗ್ಗೆ ಇನ್ಸೈಡ್ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯದಲ್ಲಿ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಒಂದು ರೀತಿಯಲ್ಲಿ ಸಾಧನೆ ಆದರೂ ಕೂಡ ಇನ್ನೊಂದು ರೀತಿಯಲ್ಲಿ ಅಧಿಕಾರದಲ್ಲಿರುವಂತಹ ರಾಜ್ಯ ಸರ್ಕಾರ ಹೀನಾಯವಾದಂತಹ ಪ್ರದರ್ಶನವನ್ನು ಕಂಡಿದೆ. ಅದಕ್ಕೆ ನಾನಾ ಕಾರಣಗಳಿದ್ದಾವೆ. ಐದು ಗ್ಯಾರಂಟಿಗಳನ್ನು ಕೊಟ್ಟರು ಕೂಡ ಜನರ ಪ್ರೀತಿಯನ್ನ ಗಳಿಸೋದ್ರಲ್ಲಿ, ಗೆಲ್ಲೋದ್ರಲ್ಲಿ, ಮನಸ್ಸನ್ನ ಗೆಲ್ಲೋದ್ರಲ್ಲಿ ಅಷ್ಟರ ಮಟ್ಟಿಗೆ ಸರ್ಕಾರ ಯಶಸ್ಸು ಆಗ್ಲಿಲ್ಲ, ಕಾಂಗ್ರೆಸ್ ಸಕ್ಸಸ್ ಆಗ್ಲಿಲ್ಲ ಅನ್ನೋದು ಮಾತ್ರ ಕಟುವಾಸ್ತವ. ಹೀಗೆ ಇರುವಂತದ್ದು ಪ್ರಶ್ನೆ, ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಗೆಲ್ಲುತ್ತಾ ಗೆಲ್ಲಲ್ವಾ ಅಂತ ಹೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಈ ಗ್ಯಾರಂಟಿ ಸೀಮಿತವಾಗಿರೋದು ರಾಜ್ಯಕ್ಕೆ ಮಾತ್ರ. ಸೊ that ರಾಜ್ಯದಲ್ಲಿ ಈ ಗ್ಯಾರಂಟಿ ವರ್ಕೌಟ್ ಆಗುತ್ತಾ, ಈ ಗ್ಯಾರಂಟಿಯಿಂದ ಮತ್ತೆ ಉಪಚುನಾವಣೆಗಳೇನು ನಡೀತಾವ್ ನೋಡಿ, ಆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ ಅನ್ನುವಂಥ ಈಗ ಸದ್ಯಕ್ಕಿರುವಂತ ಪ್ರಶ್ನೆ. ಈಗ ಉಪಚುನಾವಣೆ ನಡೆಯಲಿಕ್ಕಿರುವಂತಹ ಅಷ್ಟು ಕ್ಷೇತ್ರಗಳ ಪೈಕಿ ಭಾರಿ ಕುತೂಹಲ ಮತ್ತು ಭಾರಿ ಕ್ಯೂರಿಯಾಸಿಟಿಯನ್ನು ಹೆಚ್ಚಿಸಿರುವಂತಹ ಕ್ಷೇತ್ರ ಮತ್ತು ಇಡೀ ಇಂಡಿಯಾದ ಗಮನವನ್ನು ಸೆಳೆಯಬಹುದಾದಂತಹ ಒಂದು ಕ್ಷೇತ್ರ ಅಂತಿದ್ರೆ ಅದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಹೌದು, ಚನ್ನಪಟ್ಟಣಕ್ಕೆ ಉಪಚುನಾವಣೆ ನಡೀಲೇಬೇಕು. ಕಾರಣ, ಇಲ್ಲಿನ ಶಾಸಕರಾಗಿದ್ದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಸಂಸದರಾಗಿ ಗೆದ್ದು ಈಗ ಕೇಂದ್ರದಲ್ಲಿ ಅಧಿಕಾರವನ್ನು ವಹಿಸಿದ್ದಾರೆ. ಕೇಂದ್ರದ ಸಚಿವರಾಗಿಯೂ ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿ ಅಧಿಕಾರವನ್ನ ಶುರು ಮಾಡಿದ್ದಾರೆ. ಈಗ ಕೇಂದ್ರ ಸಚಿವರಾಗಿರುವಂತಹ ಇದೇ ಎಚ್ ಡಿ ಕುಮಾರಸ್ವಾಮಿ ಅವರ ಕ್ಷೇತ್ರದಲ್ಲಿ ಉಪಚುನಾವಣೆ ನಡಿಬೇಕು. ಈ ಉಪಚುನಾವಣೆಯಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆ.
ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಒಂದು ಕಡೆಗೆ ಕುತೂಹಲ ಆದ್ರೆ, ಮತ್ತೊಂದು ಕಡೆ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ಅಖಾಡಕ್ಕೆ ಇಳಿತಾರೆ ಅನ್ನೋದು ಮತ್ತೊಂದು ಮಿಲಿಯನ್ ಡಾಲರ್ ಪ್ರಶ್ನೆ. ಈ ಕುತೂಹಲ ಇವತ್ತಿಗೂ ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯ ಕೇಂದ್ರಬಿಂದು ಆಗಿದೆ. ಡಿ ಕೆ ಸುರೇಶ್ ಬದಲಿಗೆ ಡಿಸಿಎಂ ಡಿಕೆಶಿ ಅಖಾಡಕ್ಕೆ ಇಳಿಯುವಂತ ಮಾತುಗಳು ಕೂಡ ಕೇಳಿ ಬಂದಿದೆ. ಚನ್ನಪಟ್ಟಣದಿಂದ ಗೆದ್ದು ಸಿಎಂ ಕನಸನ್ನ ನನಸು ಮಾಡಿಕೊಳ್ಳುವಂತ ಪ್ಲಾನ್ ನಡೆದಿದೆ ಅನ್ನೋದು ಈಗ ಒಂದು ಲೆಕ್ಕಾಚಾರವಾದ್ರೆ, ಇದರ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಸೋಲನ್ನು ಸೇಡಿಸಿಕೊಳ್ಳೋದಕ್ಕೆ, ಅದ್ರ ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಆದಂಥ ಸೋಲಿನ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ಡಿ ಕೆ ಬ್ರದರ್ಸ್ ತಂತ್ರವನ್ನ ಹೂಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದು ಗೊತ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರದ ಸೋಲು ಇದೆಯಲ್ಲ, ಡಿ ಕೆ ಬ್ರದರ್ಸ್ ಅವರನ್ನ ಅಕ್ಷರಶಃ ಕಂಗೆಡುವಂತೆ ಮಾಡಿದೆ. ಸೋತ ನೆಲದಲ್ಲಿ ಪುಟಿದೇಳುವಂತ ಛಲ ಹುಟ್ಟಿಸಿದೆ. ಚನ್ನಪಟ್ಟಣದಲ್ಲಿ ಅಚ್ಚರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ಮತ್ತು ಗೆಲ್ಲಿಸುವ ರಣತಂತ್ರವನ್ನು ಹೆಣೆದಿರುವಂತಹ ಇಲ್ಲಿ ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಈ ಹಿಂದಿನ ಒಂದು ಮಾತನ್ನ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅಚ್ಚರಿಯ ಅಭ್ಯರ್ಥಿ ಚನ್ನಪಟ್ಟಣದಿಂದ ಅಖಾಡಕ್ಕೆ ಇಳಿತಾರೆ ನೋಡಿ ಅಂತನೂ ಕೂಡ ಅವತ್ತೇ ಒಂದು ಟ್ರೈಲರ್ ಅನ್ನ ಬಿಡುಗಡೆ ಮಾಡಿದ್ರು. ಅದು ಯಾರು ಏನು ಅನ್ನುವಂತಹ ಕುತೂಹಲ ಇವತ್ತಿಗೂ ಕೂಡ ಇತ್ತು. ಆದ್ರೆ ಈ ಡಿ ಕೆ ಬ್ರದರ್ಸ್ ತಂತ್ರ ವರ್ಕೌಟ್ ಆಗುತ್ತಾ ಅನ್ನೋದು ಈಗಿರುವಂತ ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ತಮ್ಮನ ಬದಲಿಗೆ ತಾನೇ ಅಖಾಡಕ್ಕೆ ಇಳಿಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಇದಕ್ಕೆ ಹೈಕಮಾಂಡ್ ಹೈಕಮಾಂಡ್ ಒಪ್ಪಿಗೆಯನ್ನು ಸೂಚಿಸುತ್ತಾ ಅನ್ನೋದು ಕೂಡ ಈಗಿರುವಂತ ಗಮನಿಸಬೇಕಂತ ಅಂಶ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಇಲ್ಲಿ ಡಿ ಕೆ ಸುರೇಶ್ ಸೋಲ್ ಇದೆಯಲ್ಲ, ಇದೇ ಅರಗಿಸಿಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ. ಇದರ ನಡುವೆ ಮತ್ತೆ ಡಿ ಕೆ ಶಿವಕುಮಾರ್ ಏನಾದರೂ ಸೋತ್ರೆ ಕಂಪ್ಲೀಟ್ ಆಗಿ ಮತ್ತೊಂದು ದೊಡ್ಡ ಡ್ರಾಬ್ಯಾಕ್ ಆಗಬಹುದು ಅನ್ನುವಂಥದ್ದು. ಆಮೇಲೆ ಎರಡು ಲೆಕ್ಕಾಚಾರ, ಡಿ ಕೆ ಸುರೇಶು ಇಲ್ಲಿ ನಿಲ್ಲದೆ ಇದ್ರೆ, ಎಲ್ಲಿ ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಚುನಾವಣೆಗೆ ನಿಲ್ಲದೆ ಇದ್ರೆ ಡಿ ಕೆ ಶಿವಕುಮಾರ್ ನಿಂತ್ರೆ ಒಂದು ವೇಳೆ ಗೆದ್ರು ಅಂತ ನೆಟ್ಕೊಳ್ಳಿ, ಆಗೇನಾಗುತ್ತೆ, ಒಂದ್ಸ್ ಅಗೇನ್ ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡಿಬೇಕಾಗ್ತದೆ. ಆಗ ಅಲ್ಲಿ ಡಿ ಕೆ ಸುರೇಶ್ ನಿಲ್ತಾರಾ ಅಂಥದ್ದೊಂದು ಪ್ರಶ್ನೆ ಕೂಡ ಇದೆ. ಆರಂಭದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ಗೆ ಆದಂತಹ ಅನಿರೀಕ್ಷಿತ ಅಥವಾ ನಿರೀಕ್ಷಿತ ಸೋಲಿನ ಆಘಾತ ಸಹಜವಾಗಿ ಕಂಗೆಡಿಸಿದೆ. ತವರು ಜಿಲ್ಲೆಯಲ್ಲಿ ಸೋತಿರುವಂತಹ ಡಿ ಕೆ ಬ್ರದರ್ಸ್ಗೆ ಇದು ಬಡಿದೆಬ್ಬಿಸುವಂತ ಮುನ್ಸೂಚನೆ ಆಗಿದೆ. ಹೀಗಾಗಿ ಸೋಲಿನ ಸೇಡನ್ನು ತೀರಿಸಿಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಡಿ ಕೆ ಬ್ರದರ್ಸ್ ಒಂದು ನಿರ್ಣಯವನ್ನ ಮಾಡಿದ್ರು. ಅದೇನು, ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ, ಉಪಚುನಾವಣೆಗೆ ಡಿ ಕೆ ಸುರೇಶ್ ಅವರನ್ನ ಅಖಾಡಕ್ಕಿಳಿಸೋದು. ಈ ಮೂಲಕ ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿಯಲ್ಲಿ ಶಾಕ್ ಅನ್ನು ಕೊಡುವಂಥದ್ದು ಇಲ್ಲಿ ಡಿ ಕೆ ಬ್ರದರ್ಸ್ ಹಾಕಿಕೊಂಡಂತಹ ಯೋಜನೆ. ಆದ್ರೆ ಇಲ್ಲಿ ಇರುವಂಥದ್ದು ಗೊಂದಲ, ಎಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿಯಲ್ಲಿ ಇರುವಂಥದ್ದು ಗೊಂದಲ ಮತ್ತು ದೊಡ್ಡ ಸಂಚಲನಕ್ಕೂ ಕೂಡ ಕಾರಣ ಆಗ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿಂದ ಇಬ್ರು ಆಕಾಂಕ್ಷಿಗಳಿದ್ದಾರೆ. ಜೆ ಡಿ ಎಸ್ನಿಂದ ನಿಖಿಲ್ ಕುಮಾರಸ್ವಾಮಿ ಆದ್ರೆ ಬಿಜೆಪಿಯಿಂದ ಯೋಗೀಶ್ವರು ನಿಲ್ಬೇಕು ಅನ್ನುವಂತಹ ಕನಸನ್ನ ಕಾಣ್ತಾ ಇದ್ದಾರೆ. ಬಟ್ ಅಗ್ರಿಮೆಂಟ್ನ ಪ್ರಕಾರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಕೊಡುವಂತಹ ಅಗ್ರಿಮೆಂಟ್ ಈ ಹಿಂದೆ ಆಗಿದೆ. ಹೀಗಾಗಿ ಯೋಗೀಶ್ವರ್ ಸಹಜವಾಗಿ ಇಲ್ಲಿ ಮತ್ತೊಮ್ಮೆ ನಿರಾಸೆಯನ್ನ ಅನುಭವಿಸಲೇಬೇಕಾಗುತ್ತೆ. ಹಾಗೇನೆ ಯೋಗೀಶ್ವರ್ ಪುತ್ರಿಯು ಕೂಡ ಇಲ್ಲಿ ಟವಲ್ ಅನ್ನ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಸೇರಿಸ್ಕೊಳ್ಳಿ, ನನ್ನನ್ನು ಅಖಾಡಕ್ಕೆ ಇಳಿಸಿ ಅಂತನೂ ಕೂಡ ಯೋಗೀಶ್ವರ್ ಪುತ್ರಿ ಆರಂಭದಿಂದನೂ ಕೂಡ ಕೇಳ್ತಿದ್ದಾರೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಇನ್ನೂ ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿಲ್ಲ. ಅದಕ್ಕೆ ನಾನಾ ಕಾರಣಗಳು ಕೂಡ ಇರ್ಬೋದು. ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಂಜಿ ಪಿಂಜಿ ಕ್ಯಾಂಡಿಡೇಟ್ ಅನ್ನ ಕಾಂಗ್ರೆಸ್ ನಿಲ್ಲಿಸುತ್ತೆ ಅಂತೇಳಿ ನೀವು ಅನ್ಕೊಳ್ಳೇಬೇಡಿ. ಯಾಕಂತ ಹೇಳಿದ್ರೆ ಇದನ್ನ ತುಂಬಾ ಪ್ರತಿಷ್ಠೆಯಾಗಿ ಡಿ ಕೆ ಬ್ರದರ್ಸ್ ತೆಗೆದುಕೊಂಡಿದ್ದಾರೆ. ಹೈಕಮಾಂಡ್ ಒಪ್ಪಿಗೆ ಸಿಕ್ತು ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅಖಾಡಕ್ಕೆ ಇಳಿದ್ರೂ ಕೂಡ ಅಚ್ಚರಿ ಇಲ್ಲ. ಚನ್ನಪಟ್ಟಣದಲ್ಲಿ ಸ್ಪರ್ಧಿಸೋದಿಲ್ಲ ಅಂತ ಹೇಳ್ಬಿಟ್ಟು ಡಿ ಕೆ ಸುರೇಶ್ ಹೇಳಿದ್ದು, ಕನಕಪುರ ತ್ಯಜಿಸಿ D C M D K ಶಿಯೇ ಚನ್ನಪಟ್ಟಣ ಕ್ಷೇತ್ರಕ್ಕೆ ಕಾಲಿಡ್ತಾರೆ ಅನ್ನುವಂಥ ಚರ್ಚೆಗೆ ಇದು ಪ್ರಮುಖವಾದಂಥ ಕಾರಣ. ಚನ್ನಪಟ್ಟಣದಲ್ಲಿ ಗೆದ್ರೆ ಸಿಎಂ ಆಗಬಹುದು ಅನ್ನುವಂಥ ನಂಬಿಕೆ ಕೂಡ ಡಿ ಕೆ ಶಿಗೆ ಇದೆ. ಹೀಗಾಗಿ ಕ್ಷೇತ್ರವನ್ನು ಬದಲಾಯಿಸೋದ್ರ ಬಗ್ಗೆ ಈಗ ಕೈಪಡೆಯಲ್ಲಿ ಗುಸುಗುಸು ಚರ್ಚೆ ಶುರುವಾಗಿದೆ. ಚನ್ನಪಟ್ಟಣದಲ್ಲಿ ಗೆದ್ರೆ ಕನಕಪುರ ಕ್ಷೇತ್ರವನ್ನು ಸಹೋದರ ಡಿ ಕೆ ಸುರೇಶ್ಗೆ ತ್ಯಾಗ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಾರು ಕಣಕ್ಕೆ ಇಳಿತಾರೆ ಅನ್ನುವಂಥ ಚರ್ಚೆಯ ಬೆನ್ನಲ್ಲೇ ಇಡೀ ದಿನ ಇಡೀ ದಿನ ಡಿ ಕೆ ಶಿವಕುಮಾರ್ ಈಗಾಗಲೇ ಚನ್ನಪಟ್ಟಣ ಪ್ರವಾಸವನ್ನು ಕೂಡ ಮುಗಿಸಿದ್ದಾರೆ. ಚನ್ನಪಟ್ಟಣದ ಹನ್ನೆರಡಕ್ಕೂ ಹೆಚ್ಚು ದೇವಸ್ಥಾನಗಳಿಗೆ ಭೇಟಿ ನೀಡಿರುವಂಥ ಡಿ ಕೆ she taluk ಮಟ್ಟದ ಅಧಿಕಾರಿಗಳ ಸಭೆಯನ್ನು ಕೂಡ ನಡೆಸಿದ್ದಾರೆ. ಕಾರ್ಯಕರ್ತರಲ್ಲೂ ಕೂಡ ಹೊಸ ಹುರುಪನ್ನು ಮೂಡಿಸುವಂತಹ ಒಂದು ಲೆಕ್ಕಾಚಾರವನ್ನು ಹಾಕಿಕೊಂಡು ಅಖಾಡಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಚನ್ನಪಟ್ಟಣದಲ್ಲಿ ಡಿ ಕೆ she ಅಖಾಡಕ್ಕೆ ಇಳಿಯುವಂಥ ಮಾತು ಕುತೂಹಲವನ್ನು ಕೆರಳಿಸೋದ್ರ ಜೊತೆಗೆ ಕೆಲ ದಿನಗಳ ಹಿಂದೆ ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡ ಬಗ್ಗೆ ಮಾತನಾಡಿದಂಥ ಡಿ ಕೆ she, ನಾನು ಸುಮ್ಮನೆ ಕೂರುವಂಥ ಮಗ ಅಲ್ಲ, ಸದ್ಯ ಸೋತಿದ್ದೀವಿ, ಸ್ವಲ್ಪ ಸುಧಾರಿಸ್ಕೊಳ್ಬೇಕು ಅಂತಲೂ ಕೂಡ ಹೇಳಿದರು. ಡಿ ಕೆ ಸುರೇಶ್ ಚನ್ನಪಟ್ಟಣದಿಂದ ಸ್ಪರ್ಧಿಸುವಂತೆ ಒಕ್ಕಲಿಗ ಶಾಸಕರು, ಸಚಿವರು ಒತ್ತಡವನ್ನು ಹಾಕ್ತಾರೆ. ಆದರೆ ಈಗ ಡಿ ಕೆ she ನಡೆ ಬಗ್ಗೆ ಸಹಜವಾಗಿ ಕುತೂಹಲ ಹೆಚ್ಚಾಗಿದೆ. ಯಾಕಂತ ಹೇಳಿದ್ರೆ ಅವತ್ತೊಂದು ಮಾತನ್ನು ಹೇಳಿದ್ರು, ಸ್ವಲ್ಪ ವೆಯ್ಟ್ ಮಾಡಿ, ಅಚ್ಚರಿ ಕ್ಯಾಂಡಿಡೇಟ್ ಚನ್ನಪಟ್ಟಣದಿಂದ ಈ ಬಾರಿ ಸ್ಪರ್ಧೆ ಮಾಡೇ ಮಾಡ್ತಾರೆ ಅನ್ನೋಂಥ ಮಾತನ್ನ ಸ್ವತಃ ಇದೇ ಡಿ ಕೆ ಶಿವಕುಮಾರ್ ಹೇಳಿದ್ರು. ಈಗ ಇದೇ ಡಿ ಕೆ ಶಿವಕುಮಾರ್ ಏನಾದರೂ ಇಲ್ಲಿ ಚನ್ನಪಟ್ಟಣದಲ್ಲಿ ಹೋಗಿ ಸ್ಪರ್ಧೆ ಮಾಡಿದ್ರೆ ದೊಡ್ಡದೊಂದು ಟಗ್ ಆಫ್ ವಾರ್ ಇಲ್ಲಿ ಏರ್ಪಡೋದ್ರಲ್ಲಿ ಅನುಮಾನನೇ ಇಲ್ಲ. ಎರಡು ಕಾರಣ ಇದೆ ಇದರ ಹಿಂದೆ, ಚನ್ನಪಟ್ಟಣನ ಆಯ್ಕೆ ಮಾಡ್ಕೊಳ್ಳೋದ್ರ ಹಿಂದೆ ಎರಡು ಕಾರಣ ಇದೆ ಮತ್ತು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂಥ ಲೆಕ್ಕಾಚಾರವೂ ಕೂಡ ಇದೆ. ಒಂದು ಯಾವುದು, ಇಲ್ಲಿ ಸಹಜವಾಗಿ ದೇವೇಗೌಡರ ಕುಟುಂಬದ ಕುಡಿಯಿಂದನೇ ಡಿ ಕೆ ಸುರೇಶ್ಗೆ ಸೋತು ಸೋ ಸುಣ್ಣ ಆಗಿರುವಂಥದ್ದು. ಡಿ ಕೆ ಸುರೇಶ್ ಇದರಿಂದನೇ ಸೋತಿರೋದಲ್ವಾ. ಇದೇ ದೇವೇಗೌಡರ ಕುಟುಂಬದ ಕುಡಿಯಾಗಿರುವಂಥ Nikhil Kumaraswamy J D S ಇಂದ ಸ್ಪರ್ಧೆ ಮಾಡಿದ್ರೆ ಅವರಿಗೆ ಸೋಲಿಸಿದಂತಾಗುತ್ತೆ ಡಿ ಕೆ ಶಿವಕುಮಾರ್ ಅನ್ನೋದು ಒಂದು ಲೆಕ್ಕಾಚಾರ. ಆ ಮೂಲಕ ಸೇಡಿ ತೀರಿಸ್ಕೊಂಡಂತಾಯ್ತು ಅಂತನೂ ಒಂದು ಲೆಕ್ಕಾಚಾರ. ಎರಡನೇ ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ಯೋಗೀಶ್ವರ ರಾಜಕೀಯ ಬದ್ಧ ವೈರಿಯಾಗಿರುವಂಥ ಯೋಗೀಶ್ವರ್ಗೆ ಈ ಬಾರಿ ನೀರು ಕುಡಿಸ್ಲೇಬೇಕು. ಒಂದು ಟಿಕೆಟ್ ಸಿಗಬಾರ್ದು ಯೋಗೀಶ್ವರ್ಗೆ, ಒಂದು ಟಿಕೆಟ್ ಸಿಗಬಾರ್ದು. ಸಿಕ್ಕಿದ್ರು ಕೂಡ ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಕೊಡೋದ್ರಿಂದ ಸಹಜವಾಗಿ ಅವರನ್ನು ಕೂಡ ಸೋಲಿಸಿದ್ರೆ ಯೋಗೀಶ್ವರನ್ನು ಸೋಲಿಸಿದ ಹಾಗೆ ಅನ್ನೋದು ಡಿ ಕೆ ಶಿವಕುಮಾರ್ ಬ್ರದರ್ಸ್ ಲೆಕ್ಕಾಚಾರ. ಹೀಗಾಗಿ ಇದು ಈಗ ಯಾವ ರೀತಿ ವರ್ಕೌಟ್ ಆಗುತ್ತೆ, ಈ ಪ್ಲಾನ್ಗಳು ಇಲ್ಲಿ ಹೇಗೆ ಒಂದು ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರುತ್ತೆ, ಹೈಕಮಾಂಡ್ ಇದಕ್ಕೆ ಒಪ್ಪಿಗೆಯನ್ನು ಕೊಡುತ್ತಾ, ರಿಸ್ಕನ್ನು ತೆಗೆದುಕೊಳ್ಳಿ ಅಂತೇಳಿ ಹೇಳುತ್ತಾ, ಅಥವಾ ಇದು ಈಸಿ ಈಸಿ ವಿನ್ ಆಗುವಂತಹ ಟಾಸ್ಕಾ, ಈ ರೀತಿ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಇದಕ್ಕೆ ಏನಾಗುತ್ತೆ ಅನ್ನೋದಕ್ಕೆ ಕಾಲವೇ ಉತ್ತರವನ್ನು ಕೊಡಬೇಕು. ಬಟ್ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಚನ್ನಪಟ್ಟಣದಿಂದ ಡಿ ಕೆ ಶಿವಕುಮಾರ್ ಸ್ಪರ್ಧೆ ಮಾಡಿದ್ರೆ ಒಳ್ಳೇದಾ, ಕನಕಪುರದಿಂದ ಡಿ ಕೆ ಸುರೇಶ್ ಸ್ಪರ್ಧೆ ಮಾಡಿದ್ರೆ ಒಳ್ಳೇದಾ, ಇವರ ಕ್ಷೇತ್ರ ಬದಲಾವಣೆ ಯಾವ ಮಟ್ಟಿಗೆ ಇಂಪ್ಯಾಕ್ಟ್ ಆಗಬಹುದು, ಜೊತೆಗೆ ಜೆ ಡಿ ಎಸ್ ಮತ್ತು ಬಿಜೆಪಿಯಿಂದ ಯಾರಿಗೆ ಟಿಕೆಟನ್ನು ಕೊಟ್ಟರೆ ಒಳ್ಳೇದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.